Hi guys, welcome to my YouTube channel. ನಾನು ನಿಮ್ಮ ಗೆಳೆಯ ಶಿವಕುಮಾರ್. ಇವತ್ತು ನಾನು ನಮ್ಮ ಮನೆಯ ಪಕ್ಕದಲ್ಲಿರುವ ಬಸಪ್ಪಣ್ಣ ಗುಳಿಸೆಟ್ಟಿ ಅವರು ಅವ್ರ ಹೊಲದಲ್ಲಿ ಬಂದಿದ್ದೇನೆ. ಅವರು ಯಾವಾಗಲೂ ಹೊಲದಲ್ಲಿ ಬಹಳ ಶ್ರಮ ಪಡ್ತಾ ಇರ್ತಾರೆ. ಅವರು ಇವಾಗ ಹೊಲದಲ್ಲಿ ಟಮಾಟವನ್ನು ಹಚ್ಚಿದ್ದಾರೆ. ಆದರೂ ಅವರಿಗೆ ಸ್ವಲ್ಪ ಬೆಳೆದಲ್ಲಿ ಸ್ವಲ್ಪ ಲಾಸ್ ಇದೆ. ಅಂದರೂ ಶ್ರಮ ಪಡ್ತಾನೆ ಇದ್ದಾರೆ ಪಡ್ತಾನೆ ಇದ್ದಾರೆ. ಅವರ ಅವರ ಇವ ಇವತ್ತು ಮಹಾಶಿವರಾತ್ರಿ ಅಲ್ವಾ, ಇವತ್ತು ಕೂಡ ಬಂದಿದ್ದಾರೆ. ತಗೊಳ್ತಿದ್ದೀನಿ, ಹೋಗೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಬಸವರಾಜ್ ಅಣ್ಣಪ್ಪ ಗುಳಶೆಟ್ಟಿ, ಮುಖಂ ದಾಡಗಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್.
ಹಾಂ
ನಾನು ಶಿವರಾತ್ರಿ ಬಗ್ಗೆ ಏನಂದ್ರೆ ಸ್ವಲ್ಪ ಅನುಭವವನ್ನು ಏನಂದ್ರೆ ಈ ಸಮಾಜಕ್ಕೆ ನೀಡ್ತಲಿದ್ದೇನೆ.
ಹ್ಞೂ
ಶಿವರಾತ್ರಿ, ಮಹಾಶಿವರಾತ್ರಿ, ಶಿವರಾತ್ರಿ ಬಗ್ಗೆ, ಶಿವರಾತ್ರಿ ಯಾಕೆ ಆಚರಣೆ ಮಾಡಬೇಕು?
ಹೌದು ಹೌದು ರೀ.
ಹಾಂ ಹಾಂ ಶಿವರಾತ್ರಿ ಅಂದ್ರೆ ಏನು?
ಶಿವರಾತ್ರಿ ಅಂದ್ರೇನು? ಹಾಂ
ಶಿವರಾತ್ರಿ ಅಂದ್ರೆ ಪರಮಾತ್ಮನ ಒಂದು ಸಾಕ್ಷಾತ್ಕಾರ ಆದ ದಿನ ಇದು ಮಹಾಶಿವರಾತ್ರಿ.
ಹಾಂ ಹಾಂ
ಪ್ರಪ್ರಥಮವಾಗಿ ಏನಂದ್ರೆ ಶಿವನು ಈ ಭೂಮಿಯ ಮೇಲೆ ಏನಂತಂದ್ರೆ ಒಂದು ಯೋಗಿ ಶಿವ ಯೋಗಿ ಶಿವನ ಒಂದು ರೂಪವನ್ನು ಎಲ್ಲ ಜನಮನಕ್ಕೆ ಅವರು ಏನು ತೋರಿಸಿಕೊಟ್ಟಿದ್ದಾರೆ.
ಹಾಂ ರೀ. ಹ್ಞೂ
ಯೋಗಿ ಶಿವ ಏನಂದ್ರೆ ಧ್ಯಾನದಲ್ಲಿ ಮಗ್ನನಾಗಿರುತ್ತಿದ್ದನು.
ಹ್ಞೂ ಹ್ಞೂ
ಆ ಯೋಗಿ ಶಿವನ ಒಂದು ಮಂತ್ರವನ್ನು ಓಂ ನಮಃ ಶಿವ ಅಂತಕ್ಕಂಥ ಮಂತ್ರವನ್ನು ಇವು ಯೋಗಿ ಶಿವ ಏನಂದ್ರೆ ಈ ಜನಮನರಿಗೆ ಎಲ್ಲರಿಗೆ ಬಿತ್ತಿದ್ದಾರೆ.
ಹ್ಞೂ
ಓ ಮಂತ್ರದ ಶಕ್ತಿ ಏನದಂದ್ರೆ ಓಂ ಅಂತಕ್ಕಂಥದ್ದು.
ಹ್ಞೂ
ಓಂ ಅಂತಕ್ಕಂಥದ್ದು ಏನಂತಂದ್ರೆ ಪೃಥ್ವಿಪುರ ಏನಿತ್ತಂದ್ರೆ ಜಲಮಂಡನವಿತ್ತು.
ಹ್ಞೂ ಹ್ಞೂ
ಆವಾಗ ಅದರಲ್ಲಿ ಏನಂತಂದ್ರೆ ಓಂಕಾರ ಅಂತಕ್ಕಂಥ ಒಂದು ದೀಪವನ್ನು ಅದರಲ್ಲಿ ನೀರಿನಲ್ಲಿ ಓಡಾಡ್ತಾ ಇತ್ತು.
ಹ್ಞೂ ಹ್ಞೂ
ಆವಾಗ ಏನಂದ್ರೆ ಶಿವನು ಅದಕ್ಕೆ ಒಂದು ರೂಪವನ್ನು ಕೊಟ್ಟಿದ್ದಾರೆ, ಮಂತ್ರ ಓಂ ನಮೋ ಶಿವಾಯೇ.
ಹ್ಞೂ ಶಿವಾಯ.
ಇದು ಏನಂದ್ರೆ ಏಗು ಶಿವನ ಮಂತ್ರ.
ಹ್ಞೂ ಇವತ್ತಿನ ದಿವಸ ಪೂಜೆ ಅದನ್ನು ಮಾಡ್ತಾರಲ್ರಿ ಭಕ್ತರು, ಶಿವ ಭಕ್ತರು, ಅದು ಎ- ಎದಕ್ಕೋಸ್ಕರ ರೀ?
ಹಾಂ ಶಿವಭಕ್ತರು ಏನಂತಂದ್ರೆ ಅವರು ಒಂದು ಪೂಜೆ, ಪ್ರಾರ್ಥನಾ, ಧ್ಯಾನ, ಒಂದು ಭಜನ ಅಂತಂದ್ರೆ ಯಾಕೆ ಮಾಡ್ತಾರೆ ಉಪವಾಸ ಇರುವುದು ಅಂತಂದ್ರೆ ನಾವು ಇಡೀ ದಿವಸ ನಮ್ಮ ಕಾಯಕ ಕಾಯಕದಲ್ಲಿ ಏನಂದ್ರೆ ಮಂತ್ರ ಪಠಣ ಮಾಡೋದಾಗಲ್ಲ, ಪೂಜೆ ಮಾಡೋದಾಗಲ್ಲ.
ಹ್ಮ್ ಹ್ಮ್ ಉಪವಾಸ ಇರೋದು ಇವತ್ತು ದಿವಸ. ಹ್ಮ್
ಆದ್ರೆ ಶಿವರಾತ್ರಿ ಒಂದು ದಿವಸ ಆದರೂ ಏನಂತಂದ್ರೆ ಒಂದು ಒಳ್ಳೆ ಕೆಲಸ ಮಾಡಿ ಶಿವನಾಮವನ್ನು ನುಡಿದು ನಾವು ಪವಿತ್ರವಾಗಬೇಕಂತ ಉದ್ದೇಶದಿಂದ ಏನಂದ್ರೆ ಇದು ಇದು ಶಿವರಾತ್ರಿ ಆಚರಣೆ.
ಹ್ಮ್ ಹ್ಮ್ ಇವತ್ತಿನ ದಿವಸ ಜಪ ಮಾಡ್ತಾರ.
ಜಪ ಮಾಡೋದು, ಪೂಜೆ ಮಾಡೋದು, ಪ್ರಾರ್ಥನೆ ಮಾಡೋದು, ಉಪವಾಸ ಉಳಿದು ಆ ಎಲ್ಲ ಏನ ಅಭಿಷೇಕ ಮಾಡೋದು, ಪರಮಾತ್ಮನ ಪೂಜೆ ಮಾಡೋದು, ಇದೆಲ್ಲ ಏನಂದ್ರೆ ಈ ಎಲ್ಲ ಭಕ್ತರಿಂದ ಶಿವಭಕ್ತರು ಏನಂತಂದ್ರೆ ಆಚರಣೆ ಮಾಡ್ತಲಿದ್ದಾರೆ.
ಹ್ಮ್ ಜಲಾಭಿಷೇಕ ಮಾಡೋದು. ಹ್ಮ್ ಹ್ಮ್ ಶಿವಂದು ಆಕಾರ ಐತ್ರಿ?
ಶಿವನ ಆಕಾರ ಏನಂತಂದ್ರೆ ಅವ್ರ ಧ್ಯಾನದಲ್ಲಿ ಕುಂತಿ ಪ್ರಾರ್ಥನೆ ಮಾಡಿದ ಅದೇ ಆಕಾರ, ಶಿವನ ಆಕಾರ, ಅದೇ ಆಕಾರ, ಹಾ ಧ್ಯಾನ ಆಕಾರ.
ಹ್ಮ್ ಅದೇ ಧ್ಯಾನ ಆಕಾರ. ಹ್ಮ್
ಹ್ಮ್
ಈಗ ಪರ ಪರಮಾತ್ಮ ಇರ್ತಾನಲ್ರಿ, ಈಗ ಅವ್ರದ್ದು ನಿಜ ರೂಪ ಹೆಂಗೈತ್ರಿ ಪರಮಾತ್ಮಂದು?
ಹ್ಮ್ ಪರಮಾತ್ಮನ ಏನಂತಂದ್ರ ಪರಮಾತ್ಮನ ರೂಪ ಅಂತಂದ್ರೆ ನಿಜ ರೂಪ ಏನ ತೋರಿಸ್ಬೇಕಪ್ಪ ಅಂದ್ರೆ ಯೋಗಿ ಶಿವನ ರೂಪದಾಗ ತೋರಿಸಿದ್ದಾರೆ.
ಹಾ ರೀ.
ಏನು ಈ ಭೂಮಿ ಮೇಲೆ ಬಲೆ ಏನು ಮಾನವ ಇದ್ದಿಲ್ಲ, ಮಾನವ ಇದ್ದಿಲ್ಲ.
ಹಾ ಹ್ಮ್ ಹ್ಮ್
ಆ ಆ ಮಾನವನ ಇಲ್ಲದ ಟೈಮಿಗೆ ಅಂದ್ರೆ ಪರಮಾತ್ಮ ಏನಂತಂದ್ರೆ ಒಂದು ಶಕ್ತಿ ರೂಪದಲ್ಲಿ ಅಂದ್ರೆ ಪಾರ್ವತಿಯನ್ನು ತಯಾರು ಮಾಡಿ ಏನು ಅದಕ್ಕೆ ಶಿವ ಪಾರ್ವತಿ ಇದ್ದಿಂದು ಇದು ಏನಂದ್ರೆ ಸೃಷ್ಟಿ ಏನಂದ್ರೆ ಉತ್ಪನ್ನ ಆಗಿಂದ ಯೋಗಿ ಶಿವ ಏನಂದ್ರೆ ಧ್ಯಾನ ಮಾಡ್ತಾ ಕುಳಿತಿದ್ದಾರೆ.
ಹ್ಮ್ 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 ಈ ಶಿವಲಿಂಗಕ್ಕೆ ವಿಶೇಷವಾಗಿ ಪೂಜೆ ಮಾಡ್ತಾರಲ್ರಿ, ಎದಕ್?
ಆ ಶಿವಲಿಂಗ ಅಂತಂದ್ರೆ ಅದೇನಂತಂದ್ರೆ ಅದು ಮಹಾದೇವನ ಪಾನ್ವಟ್ ಅವತಾರ, ಶಿವನ ಅವತಾರೇ ಈಕೆ ಅದೇ ಶಿವಲಿಂಗ.
ಹ್ಮ್ ಅದೇ ಶಿವಲಿಂಗ.
ಆ
ಹಾ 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 ಅದ್ರಗೋಸ್ಕರನೇ ಪೂಜೆ, ಜಲಾಭಿಷೇಕ ಅದನ್ನ ಮಾಡ್ತಾರ.
ಪೂಜೆ ಪ ಎಲ್ಲ ಮಾಡ್ತಾರೆ.
ಹಾ ಹಾ ಇವತ್ತಿನ ದಿವಸ ಶಿವ ಶಿವ ಪಾರ್ವತಿ ಮದ್ವೆ ಆಗಿದ್ದ ದಿನ ಏನ್ರಿ ಇವತ್ತು?
ಅದೇ ಶಿವ ಪಾರ್ವತಿ ಏನಂತಂದ್ರೆ ಒಂದು ಇದಾಗಿನ ದಿವಸದ ಮದುವೆ ಆಗಿನ ದಿವಸ
ಹಾನ್ ರೀ, ಮದುವೆ ಆಗಿನ ದಿವಸ ರೀ. ಅದ್ರಗೋಸ್ಕರನೇ ಇವತ್ತು ಮಹಾಶಿವರಾತ್ರಿ ಅಂತಾರೇನ್ರಿ ಹೆಂಗ?
ಶಿವ ಮಹಾಶಿವರಾತ್ರಿ ಅಂತಂದ್ರೆ ಒಂದು ಸೃಷ್ಟಿಗೆ ಒಂದು ರೂಪ ಕೊಟ್ಟಾರ.
ಹಾ ಹ್ಮ್ ಹಾ ಹಾ
ಶಿವ ಪಾರ್ವತಿ, ಶಕ್ತಿ ಅವತಾರ ಪಾರ್ವತಿ, ಶಿವ ಶಕ್ತಿ ಇವೆರಡರಿಂದ ಏನಂದ್ರೆ ಒಂದು ಆ ಪೃಥ್ವಿ ಏನಂದ್ರೆ ಮುಂದೆ ಇದಾಗೋದು ಹುಟ್ಟಿನ ದಿವಸ.
ಪೃಥ್ವಿ ಹುಟ್ಟುತ್ತೇನ್ರಿ ಅವಾಗೆ?
ಹಾ ಹಾ ಶಕ್ತಿ ಅವತಾರ ಪಾರ್ವತಿ, ಶಿವ ಏನಂತಂದ್ರೆ ಆ ಒಂದು ಪುರುಷತ್ವ ಇದ್ರಾಗ ಬಂದು ಅದು ಶಿವಶಕ್ತಿ ಒಂದು ಆಕಾರ ಕೊಟ್ಟಿದ್ದಾರೆ.
ಹಾ ಹ್ಮ್ ಹಾ ಹ್ಮ್
ಶಕ್ತಿ ಶಿವ ಶಿವಶಕ್ತಿ.
ಹ್ಮ್ ಈಗದು ಶಿವಂದ ಇಲ್ಲಿ ಕುತ್ತಿಗೆ ಹತ್ರ ವಿಷ ಬರ್ತಲ್ರಿ, ಅದು ಅದು ಯಾಕೆ?
ಅದು ವಿಷ ಅಂತಂದ್ರೆ ಏನಂತಂದ್ರ ನೀಲಕಂಠ ಅಂತಾರೆ ಅದಕ್ಕೆ.
ಹ್ಮ್ ಹಾನ್ ರೀ.
ಆವಾಗ ಪೃಥ್ವಿ ಯಾಕಂದ್ರೆ ದೈತರು ಮತ್ತು ಇವರು ದೇವತೆಗಳು, ದೇವತೆ ಭೀ ಪೃಥ್ವಿದಾಗ ತಯಾರು ಮಾಡ್ದ ಪರಮಾತ್ಮ, ಮತ್ತು ದೈತ್ಯರಿಗೆ ಭೀ ತಯಾರು ಮಾಡ್ದ ಇಲ್ಲಿ ಅಂತಂದು.
ಹಾನ್ ರೀ. ಹಾ ರೀ. ಹಾ ಹಾನ್ ರೀ.
ಕುದಿ ಬಿದ್ದಾಗ ಏನಂತಂದ್ರೆ ಅವ್ರ ಪರಮಾತ್ಮ ಏನಂತಂದ್ರೆ ಕುಶಲಗಳು ಇರ್ತಾವಲ್ಲ, ಅಮೃತ ಬಂದಿಂದ ಕುಶಲಗಳದಾಗ ಏನಂದ್ರೆ ಎಲ್ಲರಿಗೂ ಊಟಕ್ಕೆ ಏನಂದ್ರೆ ಕೂಡಿಸ್ತಾರೆ ದೈತ್ಯರಿಗೆ ಮತ್ತು ದೇವತೆಗಳಿಗೆ ಕೂಡಿಸಿದಾಗ ಆ ಕುಶಲ ವಿಷದ ಇದು ಕಂಠ ಏನಂದ್ರೆ ಒಂದು ಕಡೆ ಮಾಡಿ, ಇದು ಅಮೃತ ಇದು ಒಂದು ಕಡೆ ಮಾಡಿ ಅದೆಲ್ಲ ಬದಲು ಮಾಡಿ ಪರಮಾತ್ಮ ಏನಂದ್ರೆ ಅವರಿಗೆ ಪ್ರಸಾದ ರೂಪದಾಗ ಕೊಡ್ತಾರೆ.
ಹಾ ರೀ. ಹಾನ್ ರೀ. ಹಾ ಹ್ಮ್
ಹಾಂ, ಕೊಟ್ಟಾಗ ಏನು ಅಂತಂದ್ರೆ ಯಾರಿಗೆ ಅಮೃತ ಸಿಕ್ಕವರು ಏನಂದ್ರೆ ಅವ್ರು ಅಮರ ಹೆಂಗಾದರು ಅಂತಂದ್ರೆ ಅವ್ರ ಕೀರ್ತಿ ಹೆಸ್ರ ಮೇಲೆ ಅವ್ರು ಅಮರ ಅಂತಂದು ದೇವತೆಗಳ ಕುಂತಾರೆ ಅವರು.
ಹಾ. ಹ್ಮ್. ಹಾ.
ಅದು ವಿಷ ಏನಂತಂದ್ರೆ ಯಾರಿಗೆ ಹೋಗ್ಯದಲ್ಲ ಅವ್ರ ದೈತ್ಯರಾಗಿ ನೀಲ್ಕ ಅದಕ್ಕೇನು ಇದಾಗ್ಯದ ಅದು.
ಹ್ಮ್.
ಆ ಶಕ್ ಅದು ವಿಷ ಅಂತಕ್ಕಂಥದ್ದು ಏನಂತಂದ್ರೆ ಪರಮಾತ್ಮ ಅವನೇ ಸೇವನೆ ಮಾಡ್ತಾನೆ, ಯಾರಿಗೆ ಕೊಟ್ಟಿಲ್ಲ ಅದು.
ಹ್ಮ್. ಹ್ಮ್. ಹ್ಮ್.
ಪರಮಾತ್ಮಗೆ ಸೇವನೆ ಮಾಡ ಮಾಡ್ತಾನೆ ನೀಲಕಂಠ.
ಹ್ಮ್.
ಅವನ ಗಂಟಲಲ್ಲಿ ಏನಂದ್ರೆ ಒಂದು ನೀಲಿ ಆಕಾರದ ಒಂದು ಚಿಹ್ನೆ ತೋರಿಸ್ತಾ ಇದೆ, ನೀಲಕಂಠ ಅಂತಂದು.
ಹಾ, ನೀಲಿ.
ಅದಕ್ಕೆ ನೀಲಿ ಬಣ್ಣದಾಗ ಅದು ಬಂದಂಥ ವಿಷ ಏನಂದ್ರೆ ಹಾವಿನ ವಿಷ ಪರಮಾತ್ಮ ತಗೊಂಡು ಅದು ಏನಂದ್ರೆ ಕುಂಡಲ್ದಾಗ ಏನಂದ್ರೆ ದೈತ್ಯರಿಗೆ ಮತ್ತು ದೇವತೆಗಳಿಗೆ ಏನು ನೀಡಿದ್ರಲ್ಲ ಅದು.
ಹಾ. ಹಾ. ಹ್ಮ್. ಹ್ಮ್.
ಅದು ಏನಂದ್ರೆ ಅವ್ರು ಅವಾಗ ಏನಂದ್ರೆ ಅದಕ್ಕೆ ತಾಳ್ಮೆ ಶಕ್ತಿ ಇದ್ದವರು ದೇವತೆಗಳಾಗ್ಯಾರ.
ಹ್ಮ್.
ಅದಕ್ಕೆ ದೈತ್ಯರು ಏನಂದ್ರೆ ಆ ಶಕ್ತಿ ಅವ್ರ ಬಳಿ ಇದ್ದಿಲ್ಲ.
ಹ್ಮ್.
ಅದಕ್ಕೆ ಅವ್ರು ಏನಂತಂದ್ರೆ ದೈತ್ಯರಾಗಿ ಮುಂದೆ ಉತ್ಪತ್ತಿ ಆಕೋತ ಹೋಗಿದ್ದದು.
ಉತ್ಪತ್ತಿ ಈ ಭೂಮಿ ಸೃಷ್ಟಿ ಆಗ್ತೇನ ಅವಾಗ.
ಆಗ ಫಸ್ಟ್ ಭೂಮಿ ಪೃಥ್ವಿ ಸೃಷ್ಟಿ ಆಗಂತ ಟೈಮಿಗೆ ಆವಾಗ
ಪೃಥ್ವಿ ಸೃಷ್ಟಿ ಐತ್ರಿ. ಹ್ಮ್. ಮೊದಲು ಏನಿಲ್ಲ, ಜಲನೇ ಇತ್ತೇನ್ರಿ ಮುಂಚೆ?
ಜಲನೇ ಇತ್ತು, ಪೂರ ಜಲಮಂಡಲ ಇತ್ತು, ಭೂಮಿನೇ ಇದ್ದಿಲ್ಲ, ಭೂಮಿನೇ ಇದ್ದಿಲ್ಲ.
ಹಾ, ಭೂಮಿ ಇದ್ದಿಲ್ಲ ರೀ. ಹಾ, ಗೋಲಾಕಾರ ಇದ್ದಿಲ್ರಿ.
ಇಲ್ಲ, ಭೂಮಿ ಗೋಲಾಕಾರದ.
ಹ್ಮ್.
ಈ ಭೂಮಿ ಮೇಲೆ ಏನದ ಭೂಮಿ ಇದು ಅದ, ನೀರು ಭೂಮಿ ಎಂಬುದು ಇದ್ದಿಲ್ಲ, ಪೂರ ನೀರೇ ಇತ್ತು.
ಹ್ಮ್. ನೀರೇ ಐತೇನ್ರಿ?
ಪೂರ ಪೈಲೆ ಪೂರ ಪೃಥ್ವಿ ತುಂಬೆಲ್ಲ ನೀರೇ ಇತ್ತು.
ಹಾ.
ಅದರಲ್ಲಿ ಅಂತಕ್ಕಂಥ ಒಂದು ಓಂಕಾರ ಅಂತಕ್ಕಂಥ ದೀಪವನ್ನು ಏನಂದ್ರೆ ಓಡಾಡ್ತಾ ಇತ್ತು ನೀರಿನಲ್ಲಿ ಅದು.
ಹ್ಮ್. ನೀರಿನೆಲ್ಲ ಓಡಾಡ್ತೈತೆ.
ಆ ಆ ಆ ಓಂಕಾರ ಅಂತಕ್ಕಂಥ ದೀಪನೇ ಪರಮಾತ್ಮನ ಸ್ವರೂಪ ಶಿವ.
ಹ್ಮ್. ಶಿವಾರಿ.
ಹಾ ಹಾ ಅವನ ಶಕ್ತಿದಿಂದ ಏನಂದ್ರೆ ಶಕ್ತಿದಿಂದ ಏನಂದ್ರೆ ಪಾರ್ವತಿ ಏನಂತಂದ್ರೆ ತಯಾರು ಮಾಡ್ದ ಮುಂದೆ ಪೃಥ್ವಿ ರಚನೆ ಆಕೋತೈತಿ ಇದು.
ಹಾ. ಇವತ್ ಹ್ಮ್. ಪೃಥ್ವಿ ರಚನೆ ಆಕೋತ ಹೋಯ್ತ್ರಿ.
ಹಾ
ಹ್ಮ್. ಈ ಹಬ್ಬ ನಾಡೆಲ್ಲ ಆಚರಿಸ್ತಾರಲ್ರಿ.
ಇದು ನಾಡೆಲ್ಲ ಹಬ್ಬ ಆಚರಣೆ ಮಾಡೋದಕ್ಕೆ ಉದ್ದೇಶ ಏನಂದ್ರೆ ಅದೇ ಪ ಏನಂದ್ರೆ ಶಿವನ ಪೂಜೆ, ಪರಮಾತ್ಮನ ಪೂಜೆ.
ಹ್ಮ್. ಹಾ.
ವ ನೀವು ಏನಂದ್ರೆ ಇಡೀ ಹನ್ನೆರಡು ವರ್ಷ ಒಂದು ವರ್ಷ ನೀವು ಏನಂದ್ರೆ ಏನ್ಯಾಕೆ ಮಾಡಲ್ಲ, ಕೆಟ್ಟ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡಿದ್ರಿ ಅದ್ರ ಪಾಪ ಪರಿಹಾರ ಮಾಡ್ತಕ್ಕಂಥದ್ದು ಶಿವರಾತ್ರಿ.
ಹ್ಮ್. ಹ್ಮ್. ಶಿವರಾತ್ರಿ.
ಹಾಂ, ಉಪವಾಸ ಹಿಡ್ದು ಆಚರಣೆ ಮಾಡಿ, ತಪ ಮಾಡಿ, ಪೂಜೆ ಪ್ರಾರ್ಥನೆ ಮಾಡಿ, ಭಜನ್ ಕೀರ್ತನೆ ಮಾಡಿ, ಇದೆಲ್ಲ ಮಾಡಿದ ಕಡೆಂದು ಆ ಏನ ಮಾಡಿದಂಥ ಪಾಪ ಪರಿಹಾರ ಆಗಿ ಒಳ್ಳೆಯ ಒಂದು ಮಾನವನಿಗೆ ಒಂದು ಒಂದು ಶಕ್ತಿ ಬರ್ತದೆ ಒಂದು ಅಂಥದ್ದು ಪೂಜೆ ಪ್ರಾರ್ಥನೆ ಮಾಡಿದ.
ಹ್ಮ್. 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 ಹ್ಮ್.
ಆ ಪೂಜೆ ಪ್ರಾರ್ಥನೆ ಮಾಡಿದ್ರೆ ಅದರಲ್ಲಿ ಒಂದು ಶಕ್ತಿ ಇದೆ ಅದು.
ಹ್ಮ್. ಹ್ಮ್.
ಆ ಶಕ್ತಿ ನಮಗೆ ದೊರೆಯಲಿ ಅಂತ ಉದ್ದೇಶದಿಂದ ಪೂಜೆ ಪಾಠನ ಮಾಡೋದು.
ಹೌದಲ್ಲ.
ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
Thank you, ಧನ್ಯವಾದಗಳು ನಿಮಗೆ.
ಜೈ ಹಿಂದ್, ಜೈ ಕರ್ನಾಟಕ.